ವೈಮಾನಿಕ ಜಗತ್ತಿಗೆ, ಏವಿಯೇಷನ್ ಜಗತ್ತಿಗೆ ಒಂದು ಆಘಾತಕಾರಿ ದಿನ, ಕರಾಳ ದಿನ ಇವತ್ತು. ಅಹಮದಾಬಾದ್ನ ಟರ್ಮಿನಲ್ 2 ಇಂದ ಟೇಕ್ ಆಫ್ ಆಗಿದ್ದ AI 171 ವಿಮಾನ ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಪತನಗೊಂಡಿತು. 133 ಕನ್ಫರ್ಮ್ಡ್ ಡೆತ್ಗಳು, ಖಚಿತಗೊಂಡ ಸಾವುಗಳ ಸಂಖ್ಯೆ 133. ಬದುಕಿರುವವರಲ್ಲಿ ಬಹುತೇಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆದ್ದರಿಂದ ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. 230 ಪ್ರಯಾಣಿಕರು, 2 ನವಜಾತ ಶಿಶುಗಳು, ಒಬ್ರು ಪೈಲಟ್, ಒಬ್ರು ಕೋ ಪೈಲಟ್ ಮತ್ತು 10 ಜನ ಕ್ಯಾಬಿನ್ ಕ್ರೂ ಇದ್ದಂಥ ವಿಮಾನ. ಆರಂಭಿಕ ಮಾಹಿತಿಯ ಪ್ರಕಾರ ಟೆಕ್ನಿಕಲ್ ಎರರ್ ಅಂತ ಹೇಳಲಾಗ್ತಾ ಇದೆ. ತಾಂತ್ರಿಕ ದೋಷದಿಂದ ವಿಮಾನ ಪತನ. 133 ಕನ್ಫರ್ಮ್ಡ್ ಡೆತ್ಗಳ ಪೈಕಿ ವಿಮಾನದಲ್ಲಿದ್ದವರು ಎಷ್ಟು ಜನ? ಈ ವಿಮಾನ ಹೋಗಿ ಬಿದ್ದಂಥ ಮೆಡಿಕಲ್ ಕಾಲೇಜ್ನ ಹಾಸ್ಟೆಲ್ನಲ್ಲಿದ್ದವರು ಎಷ್ಟು ಜನ? ಅದು ಖಚಿತ ಆಗಿಲ್ಲ. ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೇಲೆ ಹೋಗಿ ಬಿದ್ದಿದೆ ವಿಮಾನ. ಮಧ್ಯಾಹ್ನ ಲಂಚ್ ಟೈಮು, 50 ಜನ ಊಟ ಮಾಡ್ತಾ ಇದ್ರು, 50 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಊಟ ಮಾಡ್ತಾ ಇದ್ರಂತೆ. ಏರ್ ಇಂಡಿಯಾ ವಿಮಾನ AI 171 ದೆಹಲಿಯಿಂದ ಲಂಡನ್ ವಯಾ ಅಹಮದಾಬಾದ್. 181 ಜನ ಭಾರತೀಯ ಪ್ರಜೆಗಳು, 53 ಜನ ಬ್ರಿಟಿಷ್ ಪ್ರಜೆಗಳು, ಪೋರ್ಚುಗಲ್ ಪ್ರಜೆಗಳು 7 ಜನ ಇದ್ದಂಥ ವಿಮಾನ.
217 ವಯಸ್ಕರು, 11 ಮಕ್ಕಳು, 2 ಶಿಶುಗಳಿದ್ದ ವಿಮಾನ. ವಿದೇಶಿಯರ 61 ಜನ ಇದ್ರು. ವಿಮಾನದಲ್ಲಿದ್ದ ಭಾರತೀಯರ ಪೈಕಿ ಬಹುತೇಕರು NRIಗಳು, ಅನಿವಾಸಿ ಭಾರತೀಯರೇ ಹೆಚ್ಚು. ದೆಹಲಿಯಿಂದ ಅಹಮದಾಬಾದ್ಗೆ ಬಂದ ಈ ವಿಮಾನ ಅಹಮದಾಬಾದ್ ಸರ್ದಾರ್ ವಲ್ಲಭಾಯಿ ಪಟೇಲ್ ಏರ್ಪೋರ್ಟ್ನ ಟರ್ಮಿನಲ್ 2 ಇಂದ ಟೇಕ್ ಆಫ್ ಆಗಿತ್ತು. 1 ಗಂಟೆ 39 ನಿಮಿಷಕ್ಕೆ ಟೇಕ್ ಆಫ್ ಆಗಿದೆ. 1 ಗಂಟೆ 43 ನಿಮಿಷಕ್ಕೆ ತಾಂತ್ರಿಕ ದೋಷದ ಬಗ್ಗೆ ಪೈಲಟ್ ಮಾಹಿತಿ ಕೊಟ್ಟಿದ್ದಾರೆ ATCಗೆ. ಬಹುಶಃ ATCಯಲ್ಲಿದ್ದವರು ಇನ್ನೂ ವಿಮಾನವನ್ನು ನೋಡ್ತಾ ಇದ್ದಾಗಲೇ ಅದು ಪತನಗೊಂಡಿದೆ. ತುಂಬಾ ಹೊತ್ತಾಗಿಲ್ಲ, ಕೇವಲ 625 ಅಡಿ ಎತ್ತರಕ್ಕೆ ಹಾರಿತ್ತು ಅಷ್ಟೇ ವಿಮಾನ. ಕೇವಲ 625 ಅಡಿ ಎತ್ತರಕ್ಕೆ ಹಾರಿತ್ತು. ಹಂಗೆ ಮೇಘಾನಿ ನಗರದ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೇಲೆ ಕ್ರ್ಯಾಶ್ ಆಗಿದೆ. 2 ಹಾಸ್ಟೆಲ್ಗಳಿದ್ವು, ಅಕ್ಕಪಕ್ಕದಲ್ಲಿದ್ದ 2 ಹಾಸ್ಟೆಲ್ಗಳು, ಎರಡಕ್ಕೂ ಹಾನಿಯಾಗಿದೆ. ಹಾಸ್ಟೆಲ್ನಲ್ಲಿದ್ದ ವಿದ್ಯಾರ್ಥಿಗಳ ಸಾವಾಗಿದೆ ಅನ್ನುವ ಮಾಹಿತಿ ಇದೆ. ಎಷ್ಟು ಜನ ಅನ್ನುವ ಅಪ್ಡೇಟ್ ಬರಬೇಕು.
ನಮ್ಮ ಜೊತೆಗೆ ಏರ್ ಇಂಡಿಯಾದಲ್ಲೇ ಕೆಲಸ ಮಾಡಿ ನಿವೃತ್ತರಾಗಿರುವ ಪೈಲಟ್ ಶಿವರಾಮ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಶಿವರಾಮ್ ಸರ್, ನಮಸ್ಕಾರ.
ನಮಸ್ಕಾರ. ನಾನು ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಇದ್ದೆ 2-3 ವರ್ಷ.
ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ. Yes sir, yes sir. ಎಷ್ಟು ವರ್ಷ ಇದ್ರಿ ಸರ್?
ಅದರಿಂದ ಆಮೇಲೆ ಹೌದು, ನಾನು ಮುಂಚೆ ಏರ್ ಫೋರ್ಸ್ನಲ್ಲಿ 30 ವರ್ಷ ಇದ್ದೆ. ಆಮೇಲೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಒಂದು 4 ವರ್ಷ ಇದ್ದೆ.
ಓಕೆ.
ಮೆಡಿಕಲ್ ಕಾರಣಗಳಿಂದ ಬಿಡಬೇಕಾಗಿತ್ತು ಫ್ಲೈಯಿಂಗ್ ಕ್ಯಾರಿಯರ್ನ.
ಹ್ಞೂ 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 ವಿಮಾನ ಪ್ರಯಾಣ ಅನ್ನುವಂಥದ್ದು ಎಲ್ಲ ಪ್ರಯಾಣಗಳ ಪೈಕಿ ಅತ್ಯಂತ ಸುರಕ್ಷಿತವಾದ ಪ್ರಯಾಣ. ನಾವು ಕಾಲ್ನಡಿಗೆಯಲ್ಲಿ ಹೋಗುವಾಗ ಸಾಯುವ ಸಾಧ್ಯತೆ ಎಷ್ಟಿದೆಯೋ ಅದಕ್ಕಿಂತ ಕಡಿಮೆ ಸಾಧ್ಯತೆ ವಿಮಾನದಲ್ಲಿ ಹೋಗುವಾಗಿರುತ್ತೆ ಅಂತ ಏವಿಯೇಷನ್ ಇಂಡಸ್ಟ್ರಿ ತೆಗೆದುಕೊಳ್ಳುವ ಎಚ್ಚರಿಕೆಯ ಪ್ರಮಾಣ ಅಷ್ಟಿರುತ್ತೆ.
ಹೌದು
ಹಾಗಿರುವಾಗ ಈ ರೀತಿಯ ಘಟನೆಗಳನ್ನು ಹೆಂಗೆ ಅನಲೈಸ್ ಮಾಡೋದು ಸರ್?
ಹೌದು. ಇದು ಒಂದು ಫಸ್ಟ್ ಆಫ್ ಆಲ್ ಏನಂದರೆ, ಇವತ್ತಿನ ಘಟನೆ ಅತ್ಯಂತ ದುಃಖವಾಗಿದೆ ಘಟನೆ ನನಗೆ. ನನ್ನ ತರಫಿಂದ ಎಲ್ಲ ಮೃತರಿಗೆ heart felt condolences.
Yes yes.
ಇದು ಇವತ್ತಿನ ಘಟನೆ ನನ್ನ ಪ್ರಕಾರ ಇದು ನೀವು ಹೇಳಿದಾಗೆ ATCಗೆ ಈ pilots mayday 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 call ಅಂತ ಕೊಟ್ಟಿದ್ದರು.
ಓಕೆ.
ಅದು ಯಾವ ಪರಿಸ್ಥಿತಿಯಲ್ಲಿ ಕೊಡೋದಂದರೆ, it when the aircraft is under utter distress,
Okay.
ಆವಾಗ ಈ ಕಾಲ್ ಅಂತ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ, ನೀವು 625 ಫೀಟ್ ಅಂತ ಹೇಳಿದ್ರಿ.
ಹೌದು.
625 feet, Ahmedabad airfield is at 200 feet above mean sea level.
Okay. ಹ್ಞೂ ಹ್ಞೂ
ಇದು 625 ಫೀಟ್ ಅಂದರೆ it must have been around 400 feet above ground.
Oh, 625 feet is not above ground.
So at that stage ಏನಂದರೆ, if the
I thought it is above ground ಅಂತ.
that I am not too sure. If it is AMSL, then it is only 400 feet above ground.
Okay okay okay
If it is AGL, because then it is 600 feet.
Okay.
So that is the secondary. ಅದು ಇವಾಗ ಏನಂದರೆ, at that height, if the aircraft encounters ಇದು ಇಂಜಿನ್ ಫೇಲಿಯರ್ ಅಂತ ಇಟ್ಕೊಳ್ಳೋಣ, ದಟ್ ಆ ಸಂಭಾವನೆ ಆಗಿರ್ಬೋದು.
ಹ್ಞೂ
ಟೆಕ್ನಿಕಲ್ ಫಾಲ್ಟ್ ಅಂದರೆ it could be an engine failure ಅಂತ ಹೇಳ್ಬೋದು.
ಎಸ್.
ಬಟ್ ನಮ್ಮ ಈ captain Sumit Sabharwal, he was one of the most experienced pilots. ಅಂದರೆ he's got almost 8,200 hours ಅಂತ ಹೇಳ್ತಾರೆ.
ಹೌದು ಹೌದು.
In aviation, we are trained to handle such emergencies at such heights.
Hmm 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 hmm
Okay, so I just cannot fathom ಇದು ಏನಾಗಿತ್ತು, how the aircraft has lost height at. ನೀವು ಆ ವಿಡಿಯೋ ನೋಡಿದರೆ it is continuously losing height and went and crashed.
Correct. ಅದು ನೋಡ್ತಾ ಇದ್ರೆ ಅನ್ಸುತ್ತೆ ಎಂಜಿನಿಗೆ ಶಕ್ತಿ ಸಾಲ್ತಾ ಇಲ್ಲ ಟೇಕ್ ಆಫ್ಗೆ ಅನ್ನಿಸ್ತಾ ಇತ್ತು, ಒದಾಡ್ತಿದೆ ಎಂಜಿನ್ನು.
Whereas the training is so stringent, the pilot ಅದೇ ಸೊ ಹೌದು. So single engine failure is common ಅಂತ ಹೇಳಲಿಕ್ಕೆ ಆಗೋದಿಲ್ಲ, but it can happen.
Hmm hmm
But twin engine, double engine failure is very very rare, 1 in million chance ಅಂತ ಹೇಳ್ತಾರೆ.
ಓಕೆ.
ಇವರು ಮ್ಯಾನುಫ್ಯಾಕ್ಚರರ್ಸ್ ಏನು ಮಾಡ್ತಾರೆ ಅಂದರೆ, they put the aircraft under stringent checks and balances before releasing it to operations.
Hmm hmm okay.
So the testing that is done is for very high order, and double engine failure is a very, very rare chance. But we cannot rule out, because the way the aircraft is, ಹೇಗೆ ಅದು ವಿಡಿಯೋನಲ್ಲಿ ಕಾಣಿಸ್ತಾ ಇತ್ತು, the way the aircraft has gone and crashed, it appears there is loss of lift.
Yes,
Lift ಅಂತ there is one component which is very important for the aircraft to be airborne. So with loss of thrust and the aircraftನಲ್ಲಿ almost 9.5 ಗಂಟೆ ಫ್ಲೈಟ್ ಅಹಮದಾಬಾದಿಂದ ಲಂಡನ್ಗೆ.
ಓಕೆ.
ಸೊ ನೀವೇ ಯೋಚನೆ ಮಾಡಿ ಎಷ್ಟು ಫ್ಯೂಯಲ್ ಇರ್ಬೋದಿತ್ತಂತ. It must have been almost 9.5 hours plus he would have catered for diversion ಅಂತ.
58,000 litres ಅಂತ ಬರ್ತಾ ಇರೋ ಮಾಹಿತಿ sir.
ಅದೇ so it is a very very heavy aircraft and 242 passengers.
Yes.
Capacity ಏರ್ಕ್ರಾಫ್ಟ್ದು 294 ಅಂತ ಇದೆ, ಬಟ್ ಇವ್ರದ್ದು ಮಾಡಿಫಿಕೇಷನ್ಸ್ ಎಲ್ಲ ಮಾಡಿಬಿಟ್ಟು ಇವರು 256 ತನಕ ತಗೊಳ್ತಾರಂತ ಹೇಳ್ತಾರೆ. ಇವತ್ತಿನ ನ್ಯೂಸ್ ಪ್ರಕಾರ ಅದು ಅಬೌಟ್ 242 ಪ್ಯಾಸೆಂಜರ್ಸ್ ಅಂತ ಹೇಳ್ತಾ ಇದ್ದರು.
ಹೌದು ಹೌದು.
So the aircraft was actually quite heavily loaded. So once the DGCA has already ಇದು ತನಿಖೆಗೆ ಇದು ಮಾಡಿದ್ದಾರೆ. So once the FDR and cockpit voice recorder is retrieved, ಆಮೇಲೆ ಗೊತ್ತಾಗುತ್ತೆ ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ಎಲ್ಲ ಅವರು ಇನ್ವೆಸ್ಟಿಗೇಟ್ ಮಾಡ್ತಾರೆ ಆ್ಯಂಡ್.
ಇದು Asianet news network ಪ್ರಸ್ತುತಿ.